ಪ್ರತಿದಿನ ದೇವರ ವಾಕ್ಯ.
ಜ್ಞಾನೋಕ್ತಿಗಳು ಹತ್ತನೇ ಅಧ್ಯಾಯ ಇಪ್ಪತ್ತೊಂಬತ್ತು ಹಾಗೂ ಮೂವತ್ತನೆಯ ವಾಕ್ಯಗಳು. ಯೆಹೋವನು ಸನ್ಮಾರ್ಗಿಗೆ ಆಶ್ರಯ, ಕೆಡುಕನಿಗೆ ನಾಶನ. ಶಿಷ್ಟರು ಎಂದಿಗೂ ಕದಲರು, ದುಷ್ಟರು ದೇಶದಲ್ಲಿ ನಿಲ್ಲರು. ಈ ವಾಕ್ಯದಲ್ಲಿ ನೀತಿವಂತರಾಗಿ ದೇವರೊಂದಿಗೆ ನಡೆಯುವುದರಿಂದ ಉಂಟಾಗುವಂಥ ಆಶೀರ್ವಾದಗಳ ಕುರಿತಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಲೋಕದಲ್ಲಿ ಅನೇಕ ಬಾರಿ ಒಂದು ಕಷ್ಟ ಬಂದ ಕೂಡಲೇ, ಒಂದು ಸಮಸ್ಯೆ ಬಂದ ಕೂಡಲೇ, ಇಕ್ಕಟ್ಟಿನ ಪರಿಸ್ಥಿತಿಗಳು ಬಂದ ಕೂಡಲೇ ಯಾರಾಗಿದ್ದರೂ ಮೊದಲನೆಯದಾಗಿ ಯೋಚಿಸುವಂಥದ್ದು ನಮಗೆ ಯಾರು ಸಹಾಯ ಮಾಡಬಲ್ಲರು, ಈ ಪರಿಸ್ಥಿತಿಯ ಮಧ್ಯದಲ್ಲಿ ನಾವು ಯಾರನ್ನ ಆಶ್ರಯಿಸಿಕೊಳ್ಳುವುದು ಎಂಬುದಾಗಿ. ಆದರೆ ದೇವಜನರಿಗೆ ಇಂತಹ ಒಂದು ಪ್ರಶ್ನೆಯನ್ನ ಕೇಳಬೇಕಾದಂಥ ಅವಶ್ಯಕತೆ ಇಲ್ಲ. ಅವರು ನೇರವಾಗಿ ಅಂತಹ ಪರಿಸ್ಥಿತಿಗಳ ಮಧ್ಯದಲ್ಲಿ ಧೈರ್ಯವಾಗಿ ಹೇಳಬಹುದು, ಯೆಹೋವನು ಕರ್ತಾದಿ ಕರ್ತನು, ಭೂಮಿ ಆಕಾಶಗಳ ನಿರ್ಮಿಸಿದಂಥ ದೇವರು ನನ್ನ ಆಶ್ರಯ, ನನ್ನ ದುರ್ಗ, ನನ್ನ ಆತನ ಮೇಲೆ ಭರವಸೆ ಇಟ್ಟಿರುವುದರಿಂದ ನಾನು ನಿಶ್ಚಯವಾಗಿ ಈ ಕಾರ್ಯಗಳನ್ನು ಜಯಿಸುತ್ತೇನೆ, ಕರ್ತನ ಬಲದಿಂದ ಜಯ ಹೊಂದಿ ಆಶೀರ್ವಾದವಾಗಿ ಮುಂದೆ ಸಾಗುತ್ತೇನೆ ಎಂಬುದಾಗಿ ಇದನ್ನೇ ಈ ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ. ಯೆಹೋವನು ಸನ್ಮಾರ್ಗಿಗೆ ಆಶ್ರಯ, ಕೆಡುಕನಿಗೆ ನಾಶನ. ಶಿಷ್ಟರು ಎಂದಿಗೂ ಕದಲರು, ದುಷ್ಟರು ದೇಶದಲ್ಲಿ ನಿಲ್ಲರು ಎಂಬುದಾಗಿ. ಅಂದರೆ ನೀವು ದೇವರ ಮಾರ್ಗದಲ್ಲಿ ನಡೆಯುತ್ತಾ ಇರುವುದರಿಂದ ಆತನ ವಾಕ್ಯಗಳನ್ನು ಅನುಸರಿಸಿ ದೇವರ ಮಾತುಗಳಿಗೆ ಕಿವಿಗೊಟ್ಟು ಧೈರ್ಯವಾಗಿ ಆತನಿಗೋಸ್ಕರ ಜೀವಿಸುತ್ತಾ ಇರುವುದರಿಂದ ನೀವು ನಡೆಯುತ್ತಿರುವಂಥ ಈ ಮಾರ್ಗದಲ್ಲಿ ಕರ್ತನು ನಿಮಗೆ ಆಶ್ರಯವಾಗಿದ್ದಾನೆ. ನಿಮಗೆ ಯಾವುದೇ ವಿಷಯಗಳು ಎದುರಾದರೂ, ಯಾವುದೇ ಕೊರತೆಗಳು ಬಂದರೂ, ಏನೇ ಬಲಹೀನತೆಗಳು ಬಂದರೂ ಆತನೇ ನಿಮಗೆ ಸಹಾಯ ಮಾಡುವಂತ ಆ ಜವಾಬ್ದಾರಿಯನ್ನ ಹೊತ್ತಿದ್ದಾನೆ. ಖಂಡಿತವಾಗಿ ಆತನು ಆ ಕಾರ್ಯವನ್ನ ನೆರವೇರಿಸುವುದರಲ್ಲಿ ನಂಬಿಗಸ್ತನೂ ಕೂಡ ಆಗಿದ್ದಾನೆ. ಆದ್ದರಿಂದ ಯಾವುದೇ ಕಷ್ಟಗಳೆದುರಾದರೂ ಕೂಡ ಕಂಗಾಲಾಗಬೇಡಿ. ಕರ್ತನು ನಿಮಗೆ ಆಶ್ರಯ ದುರ್ಗವಾಗಿದ್ದು ನಿಮ್ಮನ್ನು ಬಲಪಡಿಸಿ, ಸಂಧಿಸಿ, ಆಶೀರ್ವದಿಸಿ, ಘನಪಡಿಸುವಂಥದ್ದು ಬಹಳ ಬಹಳ ನಿಶ್ಚಯವಾಗಿದೆ. ಆದರೆ ದುಷ್ಟರಾದರೂ ಅವರು ಬೇರೆ ವಿಷಯಗಳನ್ನು ಆಶ್ರಯಿಸಿಕೊಳ್ಳುತ್ತಾರೆ, ಬೇರೆ ವಿಷಯಗಳಲ್ಲಿ ಬಿಡುಗಡೆಗಳನ್ನು ಹುಡುಕುತ್ತಾರೆ, ಬಿಡುಗಡೆಗಾಗಿ ಅಲೆದಾಡುತ್ತಾರೆ. ಕೊನೆಗೆ ಏನು ಕೂಡ ಸಿಕ್ಕದೆ ಎಲ್ಲ ಇದ್ದಂಥವರೇ ನಾಶನದಲ್ಲಿ ಬಿದ್ದು ಹೋಗುವುದನ್ನು, ಏನು ಇಲ್ಲದವರಾಗಿ ಹೋಗುವುದನ್ನು ನಾವು ಈಗಾಗಲೇ ಕಂಡಿದ್ದೇವೆ, ಇನ್ನು ಮುಂದೆಯೂ ಕೂಡ ಕಾಣಲಿದ್ದೇವೆ. ಆದ್ದರಿಂದಲೇ ನೀತಿವಂತರಾಗಿ ನಿಲ್ಲುವಂಥವರೇ ನೆಲೆಗೊಂಡು ನಿಲ್ಲುವರು, ದುಷ್ಟರಾದರೂ ನಾಶವಾಗುವರು ಎಂಬುದನ್ನ ಎಂದಿಯೂ ಕೂಡ ಮರೆಯಬೇಡಿ. ಅದು ಈಗ ಕಾಣದೇ ಇದ್ದರೂ ಬಿರುಗಾಳಿಗಳಂತೆ, ಅಲೆಗಳಂತೆ ಕಷ್ಟಗಳು, ಸಮಸ್ಯೆಗಳು, ಎದುರು ನೋಡದೇ ಇರುವಂತಹ ವಿಷಯಗಳು ಅವರ ಜೀವಿತವನ್ನು ಬಡಿಯುವಾಗಲೇ ಅದು ಸ್ಪಷ್ಟವಾಗಿ ತೋರಿ ಬರುತ್ತದೆ. ಆದ್ದರಿಂದ ಧೈರ್ಯಗೆಡದೆ ಕರ್ತನ ಮಾರ್ಗದಲ್ಲಿ ಇನ್ನೂ ಬಲಿಷ್ಠರಾಗಿ, ಇನ್ನೂ ವೈರಾಗ್ಯದಿಂದ ನೀವು ಮುನ್ನಡೆಯುವುದಾದರೆ ಕರ್ತನು ನಿಮ್ಮ ಜೀವಿತದ ಜವಾಬ್ದಾರಿಯನ್ನು ವಹಿಸಿಕೊಂಡು ಎಲ್ಲವನ್ನೂ ಕೂಡ ಸುಂದರವಾಗಿ ನೆರವೇರಿಸಿಕೊಡುವನು. ನೀವು ಕಂಡಂಥ ಕಷ್ಟಗಳು, ದುಃಖಗಳು, ಅವಮಾನಗಳು, ನಿಂದೆಗಳು ಕಾಣದೆ ಹೋಗುತ್ತವೆ. ಅದಕ್ಕೆ ಬದಲಾಗಿ ದೇವರು ಎರಡರಷ್ಟು ಮಾನ, ಗೌರವ, ಆಶೀರ್ವಾದಗಳನ್ನು ಕೊಟ್ಟು ವಿಶೇಷವಾದಂಥ ಸಂತೋಷದಿಂದಲೂ ಸಮಾಧಾನದಿಂದಲೂ ಜೀವಿತಗಳನ್ನು ಆಶೀರ್ವದಿಸಿ ತೃಪ್ತಿಪಡಿಸುತ್ತಾನೆ. ಆದ್ದರಿಂದ ಭಯಪಡದೆ ಕರ್ತನ ಮಾರ್ಗದಲ್ಲಿ ಧೈರ್ಯವಾಗಿ ನಡೆಯುತ್ತಾ ಆತನಿಗೆ ಸ್ತುತಿ ಯಜ್ಞಗಳನ್ನು ಸಮರ್ಪಿಸುತ್ತಾ ಆತನ ಉದ್ದೇಶಗಳನ್ನು ನೆರವೇರಿಸುವ ಹಾಗೆ ಪೂರ್ಣವಾಗಿ ಸಮರ್ಪಿಸಿ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸವು ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಒಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ನಾವು ನಿಮ್ಮ ಮಕ್ಕಳಾಗಿ ಸನ್ಮಾರ್ಗದಲ್ಲಿ, ನೀತಿವಂತಿಕೆಯಲ್ಲಿ, ವಾಕ್ಯಗಳಿಗೆ ವಿಧೇಯರಾಗಿ ಆತ್ಮನ ಪ್ರೇರೇಪಣೆಯಲ್ಲಿ ಜೀವಿತವನ್ನು ಮುನ್ನಡೆಸುತ್ತಾ ಇರುವಾಗ ನಮ್ಮ ಈ ಹಾದಿಯಲ್ಲಿ ನೀವೇ ನಮಗೆ ಆಶ್ರಯವಾಗಿದ್ದೀರಾ. ನಾವು ನಿಮ್ಮನ್ನೇ ಅವಲಂಬಿಸಿಕೊಂಡು ನಿಮ್ಮ ಬಲದ ಮೇಲೆ ಪೂರ್ಣವಾದಂಥ ನಂಬಿಕೆಯನ್ನಿಟ್ಟು ನಡೆಯುತ್ತಾ ಇದ್ದೇವೆ. ನೀವು ಎಲ್ಲವನ್ನ ನೋಡಿಕೊಳ್ಳುತ್ತೀರಾ, ಎಲ್ಲವನ್ನ ಅಪ್ಪ ಬಗೆಹರಿಸುತ್ತೀರಾ, ಎಲ್ಲದರಲ್ಲಿ ಜಯವನ್ನು ಕೊಡುತ್ತೀರಾ. ನಿಮ್ಮ ನಾಮದ ಮಹಿಮೆಯನ್ನು ನಮ್ಮ ಜೀವಿತದ ಮೂಲಕವಾಗಿ ನೀವು ಎತ್ತಿ ಹಿಡಿಯುತ್ತೀರಾ. ಅದಕ್ಕಾಗಿ ನಿಮಗೆ ಸ್ತೋತ್ರಗಳು ರಾಜ. ಆದರೆ ಅಪ್ಪ, ದುಷ್ಟರೋ ಕೆಡುಕರೋ ನಾಶವಾಗಿ ಹೋಗುತ್ತಾರೆ, ಅವರಿಗೆ ನಿಲ್ಲುವುದಕ್ಕಾಗದೆ ಬಿದ್ದು ಹೋಗುತ್ತಾರೆ. ನಾವಾದರೂ ಅಪ್ಪ ಎದ್ದು ನಿಂತು ನಿನ್ನ ನಾಮನ ಮಹಿಮೆಪಡಿಸುತ್ತೇವೆ ಎಂಬುದನ್ನು ತಿಳಿದು ನಿನಗೆ ಸ್ತುತಿ ಯಜ್ಞಗಳನ್ನು ಸಮರ್ಪಿಸ್ತಾ ಇರುವೆ. ನಮ್ಮ ಮೇಲೆ ಅಷ್ಟು ಪ್ರೀತಿಯನ್ನು ಇಟ್ಟು, ನಮ್ಮ ವಿಷಯದಲ್ಲಿ ಗಮನವನ್ನು ಇಟ್ಟು, ಕಾಳಜಿಯನ್ನು ಇಟ್ಟು ಮುನ್ನಡೆಸುತ್ತಾ ಇರುವಂಥ ದೇವರೇ, ನಿಮ್ಮ ಕರಗಳಲ್ಲಪ್ಪ ನಮ್ಮ ಕರಗಳನ್ನು ಸಮರ್ಪಿಸ್ತಾ ಇರುವೆ. ನೀವು ಹಿಡಿದು ಮುನ್ನಡೆಸಿರಿ, ಕರ ಹಿಡಿದು ಉದ್ಧರಿಸಿ, ಆಶೀರ್ವದಿಸಿ ಅಪ್ಪ. ಸಕಲ ಪೂರ್ಣತೆಯನ್ನು, ಆಶೀರ್ವಾದಗಳನ್ನು ಅನುಗ್ರಹಿಸಿ ಸಂತೋಷಪಡಿಸಿ. ಯೇಸು ಕ್ರಿಸ್ತನ ನಾಮ ಶ್ರೇಷ್ಠವಾದಂಥ ಘನತೆಯನ್ನು ಹೊಂದಲಿ ಅಪ್ಪ. ತಂದೆಯ, ನೀವು ಆ ರೀತಿಯಾಗಿ ಮಾಡುವಂಥ ನಿಮ್ಮ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಗನ ಮಾನ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.